ಕ್ರೆಡಿಟ್ ಎಲ್ಲ ಅವ್ರಿಗೆ.
ಮಕ್ಕಳು ಏನೇ ಮಾಡಿರ್ಲಿ ಕ್ರೆಡಿಟ್ ನನ್ನ ಹೆಂಡತಿಗೆ, ಬ್ಯಾಕ್ ಸಪೋರ್ಟು ನಮ್ಮ ಯಜಮಾನ್ರಿಗೆ.
ಯಾವಾಗ ಮೂಡ್ ಬರುತ್ತೋ ಅವಾಗ ಓದ್ಕೋ, ಫೋರ್ಸ್ಫುಲ್ ಏನಿಲ್ಲ, ನಿನ್ ಗೊತ್ತು ಮಾಡ್ತೀಯ ಅಂತ ಎಲ್ಲ ಅಪ್ಪ ಕಾನ್ಫಿಡೆನ್ಸ್ ಕೊಡ್ತಾ ಇದ್ರು.
ವಿಶ್ ಮಾಡೋವಾಗ ಸಾರಿ ಮಾ ನನ್ಗೆ ಗೊತ್ತೇ ಇಲ್ಲ, ಇಲ್ಲ ನಾನು ಹಂಗೆ ಬಿಟ್ಟು ಬರ್ತಿದ್ದೆ, ಚಲಪತಿನ ಕರ್ಕೊಂಡ್ಬಿಟ್ಟಿದ್ನಿ ಸಾರಿ ಅಂತ ನಮ್ಮ ಮಿಸಸ್ ಕೇಳೋರು ನಮ್ಮ ಬಾಸ್ ಫೋನಲ್ಲಿ. ಏಯ್ ಏನಾಗ್ಬೇಕಂತಿದ್ಯೋ ಅಂತ ಕೇಳಿದ್ರು ಬಾಸ್. ಅಂಕಲ್ ನಾನು ನಿಮ್ ತರನೇ ಆಗ್ಬೇಕು ಅಂಕಲ್ ಅಂತ ಅವ್ನ್ ಚಿಕ್ಕವನಿದ್ದಾಗ ಹೇಳ್ದ.
ಹೌದಾ?
ಅವ್ನಿಗೆ ಬಹಳ ಚಿಕ್ಕವನಿದ್ದ. ಜಿಮ್ಗೆ ಹೋಗು, ವರ್ಕೌಟ್ ಮುಗಿಸ್ಕೋ, ಟಕ್ಕನ್ ಬೇಗ ಮನೆಗೆ ಬಾ, ಫ್ರೆಶ್ ಅಪ್ ಆಗು, ರೆಡಿ ಆಗು, ಓಡು. ಮಕ್ಕಳು ಚೆನ್ನಾಗಿ ಎಜುಕೇಶನ್ ಮಾಡ್ಲಿ, ಒಳ್ಳೆ ಅವ್ರಿಗೆ ಮುಂದೆ ಫ್ಯೂಚರ್ ಒಳ್ಳೇದು ಸಿಕ್ಲಿ, ಒಳ್ಳೆ ಸೌಲಭ್ಯ ಸಿಕ್ಲಿ, ನಮ್ಮ ಕೈಯಿಂದ ಏನಾದ್ರು ಮಾಡೋಣ ಅನ್ನೋದನ್ನ ಚಿಂತನೆ ಮಾಡೋರು ಯಜಮಾನ್ರು.
ಅಪ್ಪ ಅಮ್ಮನಿಗೆ ಮಕ್ಕಳ ಭವಿಷ್ಯ ತುಂಬಾ ಮುಖ್ಯ ಆಗುತ್ತೆ. ಹೀಗಾಗಿ ಅವರ ಓದಿನ ಕಡೆ ಸಾಕಷ್ಟು ಗಮನವನ್ನ ಕೊಡ್ತಾರೆ. ಅದರಲ್ಲೂ SLC PUC ನಲ್ಲಿ ಮಕ್ಕಳೇನಾದ್ರೂ ಒಳ್ಳೆ ಮಾರ್ಕ್ಸ್ ತೆಗ್ದ್ಬಿಟ್ರೆ ಅವ್ರಿಗೆ ಆಕಾಶನೇ ಸಿಕ್ದಂಗೆ ಅಷ್ಟು ಖುಷಿ ಆಗ್ಬಿಡುತ್ತೆ. ಇವತ್ತು ನಾವು ಯಾರ ಖುಷಿಯನ್ನ ಹಂಚ್ಕೊಂತಾ ಇದೀವಿ ಅಂದ್ರೆ ನಮ್ಮ ಪವರ್ ಸ್ಟಾರ್ puneethrajkumar ಅವರ ಜೊತೆ ಇದ್ದಂತಹ chalapati ಸರ್ ಮಕ್ಕಳು ಇವತ್ತು SLC and PUC ಎರಡರಲ್ಲೂ ಕೂಡ ಒಳ್ಳೆ ಮಾರ್ಕ್ಸ್ ತೆಗ್ದಿದ್ದಾರೆ. ಮಗಳು ಅಮೂಲ್ಯ PUC ನಲ್ಲಿ 94 ಮಾರ್ಕ್ಸ್ ತೆಗೆದ್ರೆ, ಮಗ SLC ನಲ್ಲಿ 95% ತೆಗ್ದಿದ್ದಾರೆ. ಸೊ ಇವತ್ತು ಅವ್ರ ಕುಟುಂಬ ನಮ್ ಜೊತೆ ಇದೆ. ಎಷ್ಟು ಖುಷಿ ಆಗ್ತಿದೆ ಅಂತ ಫಸ್ಟ್ chalapati ಸರ್ನ ಕೇಳೋಣ. ಹಾಯ್ ಸರ್, ಹೇಗಿದ್ದೀರಾ?
ನಮಸ್ತೆ ಮೇಡಮ್, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ?
ನಾನು ಸೂಪರ್ ಆಗಿದ್ದೀನಿ ಸರ್. ಸರ್ ಆಕ್ಚುಲಿ ಮಕ್ಳಿಬ್ರು ಕಣ್ಮುಂದೆ ಇದ್ದಾರೆ.
ಖಂಡಿತ
ಸೊ ಅದು ನಿಮ್ಮ ಕನ್ಸು, ಮಕ್ಕಳು ಓದು ಅನ್ನೋದು. SLC PUC ಎರಡು ಒಳ್ಳೆ ಘಟ್ಟದಲ್ಲಿ ಒಳ್ಳೆ ಮಾರ್ಕ್ಸ್ ತೆಗ್ದಿದ್ದಾರೆ. ಹೆಂಗ್ ಅನಿಸ್ತಾ ಇದೆ ಸರ್?
ತುಂಬಾ ಖುಷಿ ಆಗ್ತೈತೆ. ಯಾಕಂತಂದ್ರೆ ನಾನು ಫುಲ್ ಅವರು ಚಿಕ್ಕ ಮಕ್ಕಳಿಂದ ಅವರು ಹೈಸ್ಕೂಲ್ಗೆ ಹೋಗೋವರೆಗೂ ನಾನು ವರ್ಕ್ ಬ್ಯುಸಿ ಇರ್ತಾ ಇದ್ದೆ. ನನ್ಗೇನಂತಂದ್ರೆ ಬರೀ ನಾನು ಈ ಮಾರ್ನಿಂಗ್ ಬೇಗ ಅರ್ಲಿ ಎದ್ದೇಳು, ಜಿಮ್ಗೆ ಹೋಗು, ವರ್ಕೌಟ್ ಮುಗಿಸ್ಕೋ, ಟಕ್ಕನ್ ಬೇಗ ಮನೆಗೆ ಬಾ, ಫ್ರೆಶ್ ಅಪ್ ಆಗು, ರೆಡಿ ಆಗು, ಓಡು. ನಂದು ಇಷ್ಟೇ. ಅವ್ರು ಎದ್ದೇಳೋದಕ್ಕಿಂತ ಮುಂಚೆ ನಾನು ಎದ್ದು ನಾನು ಜಿಮ್ಮೆಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಿ ಮತ್ತೆ ರೆಡಿ ಆಗಿಬಿಟ್ಟು ನಾನು ಆಫೀಸ್ಗೆ ಹೋದ್ರೆ, ಅಂದ್ರೆ ಯಜಮಾನ್ರ ಹತ್ರಕ್ಕೆ ಹೋದ್ರೆ ಮತ್ತೆ ವಾಪಸ್ ಬರೋಷ್ಟೊತ್ತಿಗೆ ನನಗೆ ಸಮಯ ನಂದು ಟೈಮಿಂಗ್ಸ್ ಇಲ್ಲ. ಅರ್ಲಿ ಬರ್ಬೋದು, ಲೇಟ್ ಬರ್ಬೋದು, ಮಿಡ್ ನೈಟ್ ಬರ್ಬೋದು. ಬಟ್ ಏನಂದ್ರೆ ಬರೀ ವಾರಕ್ಕೆ ಒಂದ್ಸರ್ತಿ ಭಾನುವಾರ ಮಾತ್ರ ಮಕ್ಕಳ ಜೊತೆಲಿ ಫ್ಯಾಮಿಲಿ ಜೊತೆ ಇರೋದಕ್ಕೆ ನನಗೆ ಪೂರ್ತಿ ದಿನ ಇರೋದಕ್ಕೆ ಅವಕಾಶ ಸಿಗ್ತಾ ಇತ್ತು. ಅದೂ ಯಜಮಾನ್ರಿಂದನೇ. ಯಜಮಾನ್ರು ಭಾನುವಾರ ದಿವಸ ಮಕ್ಕಳ ಜೊತೆಲಿ ಆರಾಮಾಗಿರಪ್ಪ, ನೀನ್ ಬರೋಕ್ ಹೋಗ್ಬೇಡ, ಏನಾದ್ರು ಫಂಕ್ಷನ್ ಏನಾದ್ರು ಇದ್ದಾಗ ಮಾತ್ರ ಅಟೆಂಡ್ ಆಗು ಸಾಕು ಅಂತ ಹೇಳಿದ್ರು. ಹೆಚ್ಚಾಗಿ ಮಕ್ಕಳು ಇವತ್ತಿನ ದಿವಸ ದೊಡ್ಡ ನನ್ನ ಎತ್ತರ ಬೆಳೆದು ನಿಂತಿದ್ದಾರೆ. ಇದಕ್ಕೆಲ್ಲ ಕಾರಣ ನನ್ನ ಹೆಂಡತಿ. ಯಾಕಂತಂದ್ರೆ ಅವಳದು ಏನೇ ಒಂದು ಲೈಫ್ ಸ್ಟೈಲ್ ಅವಳದಿರ್ಲಿ, ಎಲ್ಲಾನು ಬಿಟ್ಟು ತನ್ನ ಮಕ್ಕಳು ತನ್ನ ಗಂಡ ಅನ್ನೋಂಥದ್ದು, ಅವಳಿಗೆ ಯಾವುದೇ ಕಷ್ಟ ಇರಲಿ, ಅವಳಿಗೆ ಹುಷಾರಿಲ್ದಿರ ಆಗಲಿ, ಯಾವುದೇ ಸಮಯ ಆಗಲಿ, ನಮಗೇನು ಯಾವ್ಯಾವ ಟೈಮ್ಗೆ ಏನೇನು ಕೊಡಬೇಕು, ಏನೇನು ಬೇಕು, ಅದಕ್ಕೆಲ್ಲನೂ ಪೂರ್ತಿ ಮಾಡಿರೋದು ನನ್ನ ಹೆಂಡತಿ. ಹಂಗಾಗಿ ಇವತ್ತಿನ ದಿವಸ ಮಕ್ಕಳು ಏನೇ ಮಾಡಿರ್ಲಿ ಕ್ರೆಡಿಟು ನನ್ನ ಹೆಂಡತಿಗೆ, ಬ್ಯಾಕ್ ಸಪೋರ್ಟು ನಮ್ಮ ಯಜಮಾನ್ರಿಗೆ.
ಕ್ರೆಡಿಟ್ ಎಲ್ಲ ಅವ್ರಿಗೆ.
ಇವರಿಬ್ಬರಿಂದ ಇವತ್ತಿನ ದಿವಸ ನನಗೂ ಸಂತೋಷ ಆಗ್ತದೆ ಮೇಡಮ್.
ಇವತ್ತು ಸರ್ ಎಜುಕೇಶನ್ಗೆ ಅಪ್ಪು ಸರ್ ತುಂಬಾ ವ್ಯಾಲ್ಯೂ ಕೊಡ್ತಾ ಇದ್ರು.
ಹೌದು,
ಇವತ್ತು ನಿಮ್ಮ ಮಕ್ಕಳು ಅಷ್ಟೊಳ್ಳೆ ಮಾರ್ಕ್ಸ್ ತೆಗೆದಾಗ ಅವ್ರನ್ನ ಎಷ್ಟು ಮಿಸ್ ಮಾಡ್ಕೊಳ್ತಿದ್ದೀರಾ ಸರ್?
ಖಂಡಿತ ತುಂಬಾನೇ ಮಿಸ್ ಮಾಡ್ಕೊಂತೀನಿ. ಯಾಕಂತಂದ್ರೆ ಹೋಗಿದ ಊರುಗಳಲ್ಲಿ ನಾವೆಲ್ಲೇ ಯಾವುದೇ ಊರಿಗೆ ಶೂಟಿಂಗ್ ಹೋಗ್ಲಿ ಯಜಮಾನ್ರ ಜೊತೆಲಿ ಅವರು ಗಮನಿಸ್ತಾ ಇದ್ದಿದ್ದು ಏನಂತಂದ್ರೆ ಮಕ್ಕಳನ್ನ, ಸ್ಕೂಲುಗಳು, ಅಲ್ಲಿನ ವಾತಾವರಣ, ಅಲ್ಲಿ ಯಾವ ಥರ ಸ್ಕೂಲುಗಳು ಎಷ್ಟು ಮಟ್ಟಿಗೆ ಆ ಒಂದು ಮಕ್ಕಳಿಗೋಸ್ಕರ ಸಪೋರ್ಟಿವ್ ಆಗಿದೆ, ಅವ್ರಿಗೆ ಏನೇನು ಬೇಕು ಏನೇನಿಲ್ಲ, ಅಲ್ಲಿನ ಇದಕ್ಕೆ ಮಕ್ಕಳಿಗೆ ಇನ್ನೂ ಏನಾದರೂ ಸೌಲಭ್ಯಗಳು ಬೇಕಾ ಅನ್ನೋಂಥದ್ದನ್ನ ಗಮನ ಕೊಡ್ತಾ ಇದ್ರು. ಅವಾಗ ನನ್ಗೆ ಹೇಳೋರು, ಮತ್ತೆ ಜೊತೆಲಿದ್ದವ್ರಿಗೆ ಯಾರಿಗಾದ್ರು ಹೇಳೋರು, ಸ್ವಲ್ಪ ಈ ಥರ ಈ ಊರಲ್ಲಿ ಯಾರಾದರೂ ಒಂದು ಒಳ್ಳೆ ಕೆಲಸ ಮಾಡಿ ಅಂದ್ರೆ ಈಗ 4 ಜನ ಯಾರಾದರೂ ಒಬ್ರು ಹೆಸರು ಹೇಳ್ತಾ ಇದ್ದಾರೆ ಸಮಾಜ ಸೇವೆಯಲ್ಲಿ ಅನ್ನೋ ಥರ ವ್ಯಕ್ತಿ ಯಾರಾದ್ರೂ ಹೆಸರು ಹೇಳ್ತಾ ಇದ್ದಾರೆ ಅಂದ್ರೆ ಅಂಥವ್ರು ಯಾರಾದ್ರೂ ಇದ್ರೆ ಕರ್ಕೊಂಬನ್ನಿ ಒಂದು ಸ್ವಲ್ಪ ಮಾತಾಡೋಣ ಅಂತ ಅನ್ನೋರು. ಅಂಥವ್ರನ್ನ ನಮಗೆ ಗೊತ್ತಾಗೋದು. ಯಾಕಂದ್ರೆ ಯಜಮಾನರ ಅಭಿಮಾನಿಗಳ ಸಂಘಟನೆಗಳಿರೋದು, ಒಳ್ಳೊಳ್ಳೆ ಕೆಲಸಗಳು ಮಾಡ್ತಿರೋರು ಅಪ್ಪಾಜಿ ಮನೆತನದ ಹೆಸರಲ್ಲಿ. ಅವಾಗ ನಮಗೆ ನಾವು ಹುಡುಗರು ಇಡ್ತಾ ಇದ್ರು ನಮಗೆ ಯಜಮಾನರ ಅಭಿಮಾನಿಗಳು. ಸರಿ ಹೇಳ್ಬಿಟ್ಟು ಕರ್ಸ್ಕೊಂಡ್ರೆ ಅವ್ರು ಕೇಳೋರು, ನಿಮ್ಮ ಊರಲ್ಲಿ ಎಷ್ಟು ಜನ ಮಕ್ಕಳು ಸ್ಕೂಲಲ್ಲಿ ಓದ್ತಿದ್ದಾರೆ, ಗೌರ್ಮೆಂಟ್ ಸ್ಕೂಲು, ಆಮೇಲೆ ಏನೇನು ಸೌಲಭ್ಯ ಇದೆ, ಏನೇನು ಬೇಕು, ಏನೇನು ಕೊರತೆ ಇದೆಯಾ, ನಾವೇನು ನಮ್ಮ ಕೈಯಿಂದ ಏನಾದರೂ ಮಕ್ಕಳಿಗೋಸ್ಕರ ಮಾಡಿಕೊಡ್ಬೋದಾ, ಇದೆಲ್ಲ ಯಾಕೆ ಮಾಡ್ತಿದ್ರು ಅಂತಂದ್ರೆ ಮಕ್ಕಳು ಚೆನ್ನಾಗಿ ಎಜುಕೇಶನ್ ಮಾಡಲಿ, ಒಳ್ಳೆ ಅವ್ರಿಗೆ ಮುಂದೆ ಫ್ಯೂಚರ್ ಒಳ್ಳೇದು ಸಿಕ್ಲಿ, ಒಳ್ಳೆ ಸೌಲಭ್ಯ ಸಿಕ್ಲಿ, ನಮ್ಮ ಕೈಯಿಂದ ಏನಾದರೂ ಮಾಡೋಣ ಅನ್ನೋದನ್ನ ಚಿಂತನೆ ಮಾಡೋರು ಯಜಮಾನರು. ಅದೆಲ್ಲ ಅಂಥ ದಿನಗಳನ್ನೆಲ್ಲ ನಾನು ಅವ್ರ ಜೊತೆಲಿ ಇದ್ಕೊಂಡು ನೋಡ್ತಾ ಇದ್ದೆ. ಅದೇ ಥರ ಈಗ ನಮ್ಮ ಮನೆಯಲ್ಲೇ ಈಗ ನಮ್ಮ ಮಕ್ಳಿಗೂ ನಮ್ಮ ಮಕ್ಳು LKGಯಿಂದ ಮತ್ತೆ ಹೈಸ್ಕೂಲ್ವರೆಗೂ ಅವರಿಬ್ಬರದ್ದು ವರ್ಷ ಪೂರ್ತಿ ಏನು ಫೀಸ್ ಇದೆಯೋ, ಅವ್ರ ಸಂಬಂಧ ಇದು ಮಕ್ಳಿಗೆ ಏನು ಸಂಬಂಧ ಇದೆಯೋ ಅದು ಎಲ್ಲನೂ ಯಜಮಾನ್ರು ನೋಡ್ಕೊತ ಬಂದರು. ನಾನು ಇಷ್ಟೇ ಹೇಳ್ತಾ ಇದ್ದೆ, ಮಕ್ಕಳ ಈ ಥರ ಯಜಮಾನ್ರು ಓದಿಸ್ತಿರೋದು, ಒಳ್ಳೆ ಹೆಸರು ಮಾಡಬೇಕು, ಮುಂದೆ ದಿನಗಳಲ್ಲಿ ಗುರ್ಸ್ಕೊಳ್ಳೋ ಥರ ಬೇಕು, ನಿಮ್ಮ ಹೆಸರನ್ನು 4 ಜನ ಹೇಳೋ ಥರ ಹೆಸರು ಮಾಡಬೇಕು, ಚೆನ್ನಾಗಿ ಓದಬೇಕು ಅಂತ ನಾನು ಇಷ್ಟೇ ಹೇಳ್ತಾ ಇರ್ತಿದ್ದೆ. ಅದು ಬಿಟ್ಟರೆ ಬಾಕಿ ನಾನು ಮಕ್ಕಳ ಜೊತೆಲಿ ಅವ್ರಿಗೇನು ಇಷ್ಟ ಆ ಥರ ಅವ್ರ ಜೊತೆಲಿ ಇದ್ಕೊಂಡು ಫ್ರೆಂಡ್ಲಿ ಆಗಿ ಇದ್ಕೊಂಡು, ಅವ್ರೇನು ಆಟ ಆಡ್ಬೇಕಾ, ಶಟಲ್ ಕಾಕ್ ಆಡ್ಬೇಕಾ, ಅಥವಾ ಸೈಕ್ಲಿಂಗ್ ಹೋಗ್ಬೇಕಾ, ರನ್ನಿಂಗ್ ಹೋಗ್ಬೇಕಾ, ಹೊರಗಡೆ ಸ್ವಿಮ್ಮಿಂಗ್ ಹೋಗ್ಬೇಕಾ, ಇಂಥದಕ್ಕೆಲ್ಲ ನಾನು ಟೈಮ್ ಇದ್ದಾಗ ಅವ್ರಿಗೆ ಸಮಯ ನಾನು ಅವ್ರ ಜೊತೆಲಿ ಇರ್ತಾ ಇದ್ದೆ. ಬಾಕಿ ಪೂರ್ತಿ 99% ನಾನು ಹೆಂಡ್ತೀನಿ ಅವ್ರ ಜೊತೆಲಿ ಈ ಥರ.
ಅವ್ರದೇ ಅಲ್ಲ ಸರ್ ತುಂಬಾ ಇಂಪಾರ್ಟೆಂಟ್ ಆಗೋದು. ಈಗ ಅಮ್ಮ ಹೇಗಿರ್ತಾರೆ ಮಕ್ಳ ಜೊತೆ ಅನ್ನೋದೇ ಅವ್ರ ಭವಿಷ್ಯದ ನಿರ್ಧಾರ ಆಗೋದು.
ಖಂಡಿತ ಖಂಡಿತ.
ಎಸ್.
ಆಮೇಲೆ ನಾನು ಉದಾಹರಣೆಗಳು ಕೆಲವೊಂದೆಲ್ಲ ಕೊಡ್ತಾ ಇರ್ತಾ ಇದ್ದೆ. ಏನಂತಂದ್ರೆ ಈಗ ಯಜಮಾನರು ಮಾತಾಡೋಂಥ ಮಾತುಗಳಾಗ್ಲಿ, ಅವ್ರ ಬ್ಯಾಕ್ಗ್ರೌಂಡ್ ಆಗಲಿ, ಮತ್ತೆ ಅಕ್ಕ ಆಗಲಿ, ಮತ್ತೆ ಬಾಸ್ ಮಕ್ಕಳಾಗ್ಲಿ, ಅವ್ರದ್ದೆಲ್ಲ ಎಜುಕೇಶನ್ ಯಾವ್ಯಾವ ಥರ ಇದೆ, ಯಾವ ಥರ ಇಂಗ್ಲೀಷ್ ಮಾತಾಡ್ತಾರೆ, ಎಷ್ಟೊಂದು ಒಂದು ಒಳ್ಳೆ ಕ್ವಾಲಿಟಿಯಾಗಿ ಈ ಥರ ಮಾತಾಡೋದು, ಆ ಒಂದು ಅದನ್ನೆಲ್ಲ ನಾನು ಜಾಸ್ತಿ ಗಮನಿಸ್ತಾ ಇರ್ತಾ ಇದ್ದೆ. ಯಜಮಾನ್ರ ಬ್ಯಾಕ್ಗ್ರೌಂಡು, ಅವ್ರ ಫ್ರೆಂಡ್ಸ್ ಆಗಿರ್ಲಿ, ಅವ್ರ ಫ್ಯಾಮಿಲಿ ಫ್ರೆಂಡ್ಸ್ ಆಗಿರ್ಲಿ, ಯಾರೇ ಆಗಲಿ ಅವ್ರ ಮಕ್ಕಳನ್ನೆಲ್ಲ ನಾನು ಗಮನಿಸ್ತಾ ಇದ್ದೆ.
ಹ್ಮ್
ನಾನು ಆವತ್ತಿನ ದಿವಸ ಚಿಂತೆ ಮಾಡ್ತಾ ಇರ್ತಾ ಇದ್ದೆ, ನಮ್ಮ ಮಕ್ಕಳು ನಾಳೆ ದಿವಸ ದೊಡ್ಡವರಾದ್ರೆ ಇದೇ ಥರ ಇರ್ತೈತಾ, ಹಿಂಗಿರ್ತೈತೆ, ಚೆನ್ನಾಗಿ ಓದಿದ್ರೆ ಅನ್ನೋ ಥರ ಕನಸು ನನಗಿತ್ತು ಮೇಡಮ್.
ಹೌದು,
ಅದು ನನಗೆ ಇವತ್ತಿನ ದಿವಸ ತುಂಬಾನೇ ಸಂತೋಷ ಆಗ್ತಾ ಇದೆ.
ನೆರವೇರಿದೆ. ಹೇಗಪ್ಪ ಇದಿಷ್ಟು ಒಳ್ಳೆ ಮಾರ್ಕ್ಸ್ ಪರ್ಸೆಂಟೇಜ್ ತೆಗ್ದಿದ್ದು, ಹೇಗ್ ಓದ್ತಾ ಇದ್ದಿದ್ದು?
ಅದು ಸ್ಕೂಲಲ್ಲಿ ಏನೇನು ಓದಿಸ್ತಾ ಇದ್ರಲ್ಲ, ನಾನು ಅದು ಮನೇಲಿ ಬಂದು ಆವತ್ತಿನ ದಿನ ಆವತ್ತೇ ಓದ್ಕೊಂತ ಇದ್ದೆ. ಇನ್ನ ಏನಿದ್ರು ಎಕ್ಸಾಮ್ ಬರುವಾಗ ಆವಾಗ ಓದ್ತಾ ಇದ್ದೆ ಮ್ಯಾಮ್, ಅಷ್ಟೇ. ಇನ್ನ ಇದು ರಿವಿಷನ್ ಕ್ಲಾಸಲ್ಲಿ ಮತ್ತೆ ಎಲ್ಲ ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡೋದ್ರಿಂದ ಈ ತರ ಬಂತೆ ಮಾರ್ಕ್ಸ್.
ಏನು ಜಾಸ್ತಿ ಇಂಟ್ರೆಸ್ಟ್ ಇರೋದು, ಆಟನ ಓದ?
ಎರಡು ಇರ್ಬೇಕು ಮ್ಯಾಮ್, ಆದ್ರೆ ಇದು ಎಕ್ಸಾಮ್ ಬರುವಾಗ ಓದ್ಬೇಕು, ನಾರ್ಮಲ್ ಟೈಮಲ್ಲಿ ಇದ್ರೆ ಆಟ ಆಡ್ಬೇಕು ಅಷ್ಟೇ.
ಜಾಸ್ತಿ ಏನಾರು ಆಟ ಆಡಕ್ ಹೋಗ್ತಿದ್ದ?
ಆಟ ಆಡ್ತಾ ಇದ್ದೆ ಮ್ಯಾಮ್, ಸ್ಟಾರ್ಟಿಂಗ್ ಎಲ್ಲ ಆಡ್ತಾ ಇದ್ದೆ. ಆಫ್ ಸೆಮ್ ಆದ್ಮೇಲೆ ಆಟ ಆಡೋದೆಲ್ಲ ಸ್ಟಾಪ್ ಮಾಡಿ ಓದೋದ್ರ ಕಡೆ ಜಾಸ್ತಿ ಇದು ಕೊಡ್ತಾ ಇದ್ದೆ, ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೆ. ಹಾಗೆ
ಅಮ್ಮ ಹೇಗ್ ಸಪೋರ್ಟ್ ಮಾಡ್ತಿದ್ರು, ಅಪ್ಪ ಏನ್ ಹೇಳ್ತಿದ್ರು ಮನೇಲಿ?
ಅಪ್ಪ ಹೇಳ್ತಾ ಇದ್ದ ಇಷ್ಟೇ, ಇದು ನಿನ್ಗೆ ಯಾವಾಗ ಮೂಡ್ ಬರುತ್ತೋ ಅವಾಗ ಓದ್ಕೋ, ಇದು ಏನಿಲ್ಲ, ಫೋರ್ಸ್ಫುಲ್ ಏನಿಲ್ಲ, ನಿನ್ಗೆ ಗೊತ್ತು ಮಾಡ್ತೀಯ ಅಂತ ಎಲ್ಲ ಅಪ್ಪ ಕಾನ್ಫಿಡೆನ್ಸ್ ಕೊಡ್ತಾ ಇದ್ರು. ಅಮ್ಮ ಇದ್ದಿದ್ರೆ ಇದು ಯಾವ್ದಾದ್ರು ಲಾಸ್ಟ್ ಎಕ್ಸಾಮ್ ಅಲ್ಲಿ ಏನಾದ್ರು ಕಡಿಮೆ ಬರೋ ತರ ಇದ್ದಿದ್ರೆ, ಇದು ನೋಡು ಇದು ಕಡಿಮೆ ಬಂದೈತಲ್ಲ ಅದು ಮತ್ತೆ ಮಾಡು ಅಂತ ಅಮ್ಮ ಹೇಳ್ತಾ ಇದ್ರು. ಇಬ್ರು ಸಪೋರ್ಟ್ ಚೆನ್ನಾಗಿ ಕೊಡ್ತಾ ಇದ್ರು.
ಈಗ ಅಪ್ಪು ಸರ್ ಬಗ್ಗೆ ಎಕ್ಸಾಂಪಲ್ ಹೇಳಿದ್ರು, ಅವ್ರ ಬಗ್ಗೆ ಎಲ್ಲ ಹೇಳಿದಾಗ ನಿಮ್ಗೆ ಯಾವ ತರ ಅನ್ನಿಸ್ತಾ ಇತ್ತು? ಅಂದ್ರೆ ಏನ್ ಇನ್ಸ್ಪಿರೇಷನ್ ಅನ್ನಿಸ್ತಾ ಇತ್ತು?
ನಮ್ಗೆ ಅವರು ಇದು ಸಹಾಯ ಮಾಡಿರೋದಕ್ಕೆ ಏನಾದ್ರು ಕರೆಕ್ಟಾಗಿ ತಕ್ಕವಾಗಿ ಇದು ಕೊಡ್ಬೇಕು ಗಿಫ್ಟ್ ಆಗಿ ಅಂತ ಅನ್ಸ್ತಾ ಇತ್ತು ಮ್ಯಾಮ್. ಅದಕ್ಕೆ ಚೆನ್ನಾಗಿ ತೆಗ್ದಿಲ್ಲ ಅಂದ್ರೆ ಅಪ್ಪ ಅಮ್ಮಗೂ ಬೇಜಾರಾಗುತ್ತೆ ಅದು ಫಸ್ಟ್, ಆಮೇಲೆ ಅವ್ರಿಗೂ ಒಂಥರ ಇದಾಗುತ್ತಲ್ಲ, ಅದಕ್ಕೆ ಟ್ರೈ ಮಾಡಿದ್ರಿ.
ಇದೇ ಅಲ್ಲ ಸರ್ ಇಂಪಾರ್ಟೆಂಟ್ ಅಂದ್ರೆ ಮಕ್ಳಿಗೆ ಅದೊಂದು ಫೀಲ್ ಬರ್ಬೇಕು, ನಮ್ಗವ್ರು ಏನ್ ಪ್ರೀತಿ ತೋರಿಸ್ತಾ ಇದಾರೆ ಆ ಪ್ರೀತಿಗೆ ನಾವು ಗೌರವ ಕೊಡ್ಬೇಕಂದ್ರೆ ಆ ಮಾರ್ಕ್ಸ್ ನ ತೆಗಿಬೇಕು ಅನ್ನೋದು.
ಹೌದು. ಆಮೇಲೆ ಇನ್ನೊಂದು ಚಿಕ್ಕದಾಗಿ ಇವನ್ ಬಗ್ಗೆ ಹೇಳ್ತೀನಿ. ಏಕ್ದಮ್ ಚಿಕ್ಕವನಿದ್ದ. ಚಿಕ್ಕವನಂದ್ರೆ ಇನ್ನ ಕೈ ಇಟ್ಕೊಂಡು ಓಡಾಡೋಂಥ ವಯಸ್ಸು. ಆ ಟೈಮಲ್ಲಿ ಬಸ್ದು ಮಗಳು, ಚಿಕ್ಕ ಮಗಳದ್ದು ವಂದಿತದ್ದು ಬರ್ತ್ಡೇಗೆ ಇನ್ವೈಟ್ ಮಾಡಿದ್ರು ಅಕ್ಕ.
ವಂದಿತಾ ಅವರು. ಹ್ಮ್ ಹ್ಮ್ ಹ್ಮ್
chalapati ನಿಮ್ಮ ಮಕ್ಕಳನ್ನ ಮತ್ತೆ ಅವ್ರನ್ನೆಲ್ಲ ಕರ್ಕೊಂಡು ಬನ್ನಿ ಬರ್ತ್ಡೇಗೆ, ಮಗು ಬರ್ತ್ಡೇಗೆ ಅಂತ ಇನ್ವೈಟ್ ಮಾಡಿದ್ರು ಮನೆಗೆ.
ಹ್ಮ್
ಮನೆಗೆ ಇನ್ವೈಟ್ ಮಾಡಿದ್ರೆ ಸರಿ ನಾವು ಹೋದ್ವಿ.
ಹ್ಮ್
ಹೋದ್ರೆ ಯಜಮಾನ್ರು ಬಂದ್ರು. ಯಜಮಾನ್ರು ಬಂದು ಎಲ್ಲ ಮಾತಾಡ್ಸಿದ್ರು, ಇವನ್ನ ಎತ್ಕೊಂಡು ಮುದ್ದಾಡಿದ್ರು.
ಹ್ಮ್ ಹ್ಮ್
ಆಮೇಲೆ ಮಾತಾಡ್ಬೇಕಾದ್ರೆ ಹಂಗೆ ಎಲ್ಲ ನಿಂತ್ಕೊಂಡು ಗಾರ್ಡನ್ ಅಲ್ಲೆಲ್ಲ ಮಾತಾಡ್ಬೇಕಾದ್ರೆ ಇವ ಬಾಸ್ನ ಕೈ ಬೆರಳು ನಿಂತ್ಕೊಂಡಿದ್ದ.
ಹ್ಮ್ ಓಕೆ.
ಚಿಕ್ಕವನಲ್ಲ, ಹಂಗೆ ಕೈ ಹಿಡ್ಕೊಂಡಿದ್ದ. ಕೈ ಹಿಡ್ಕೊಂಡಿದ್ರೆ ಅವ್ರನ್ನು ಅಷ್ಟೇ, ಎಲ್ಲಿಗೆ ಹೋದ್ರೆ ಅಲ್ಲಿಗೆ ಕೈ ಹಿಡ್ಕೊಂಡು ಓಡಾಡ್ಕೊಂಡೇ ಇದ್ದ ಯಜಮಾನ್ರ ಜೊತೆಲ್ಲಿ.
ಹ್ಮ್
ಅವಾಗ ಏಯ್ ಏನಾಗ್ಬೇಕಂತಿದ್ಯೋ ಅಂತ ಕೇಳಿದ್ರು ಬಾಸು. ಏನೋ ಹೆಸರು ಏನಾಗ್ಬೇಕಂತಿದ್ಯೋ ಅಂದ್ರೆ, ಅಂಕಲ್ ನಾನು ನಿಮ್ ತರನೇ ಆಗ್ಬೇಕು ಅಂಕಲ್ ಅಂತ ಅವ್ನ್ ಚಿಕ್ಕವನಿದ್ದಾಗ ಹೇಳ್ದ.
ಹೌದಾ?
ಅವ್ನ್ಗೆ ಬಹಳ ಚಿಕ್ಕವನಿದ್ದ.
ಹಾ.
ಹೊರಟ ಓಯ್ ಆಗಪ್ಪ, ನಂತರ ಎಲ್ಲ ಇನ್ನೂ ಚೆನ್ನಾಗಿ ಆಗು ನೀನು, ಓದಬೇಕು, ಆಮೇಲೆ ದೊಡ್ಡ ಹುದ್ದೆನಲ್ಲಿ ಸೇರ್ಬೇಕು ಆ ಥರ ಮೋಟಿವೇಶನ್ನು ಮತ್ತು ಅವ್ರ ಸಮಯ, ಪ್ರೀತಿ, ಆ ಒಂದು ಅವ್ರದ್ದೊಂದು ಆ ರೀತಿ ಎಲ್ರಿಗೂ ಇವತ್ತಿನ ದಿವಸ ನಾನು ಎಷ್ಟು ಹೇಳಿದ್ರೇನು ನಾನು ಯಜಮಾನ್ರದ್ದು ನನಗೆ ಅದು ಸಾಲಲ್ಲ ಹೇಳೋ ಸಮಯ.
ಹ್ಮ್ ಹ್ಮ್ ಹ್ಮ್
ಆದರೆ ಇವತ್ತಿನ ದಿವಸ ನನಗಿಂತ ಹೆಚ್ಚಾಗಿ ಎಲ್ರಿಗೂ ಪ್ರತಿಯೊಬ್ಬರಿಗೂ ಗೊತ್ತಿರೋಂಥದ್ದು ಯಜಮಾನ್ರ ಬಗ್ಗೆ. ಬಟ್ ಏನಂದ್ರೆ ನಮ್ಮ ಮಕ್ಕಳ ಜೊತೆಲಿ, ನಮ್ಮ ಫ್ಯಾಮಿಲಿ ಜೊತೆಲಿ ಸಮಯ ಕಳೆದಿರೋಂಥದ್ದು. ಆಮೇಲೆ ಈಗ ಎಲ್ಲಾದರೂ ಹೋಗಿರ್ತೀವಿ, ಅವತ್ತೊಂದು ದಿವಸ ಎಲ್ಲಾದರೂ ಹೋಗಿರ್ತೀವಿ. ಏನಂದ್ರೆ ಈಗ ನಮ್ಮ ಮಕ್ಕಳದ್ದು ಬರ್ತ್ಡೇ ಆಗಿರಲಿ, ನನ್ನ ವೈಫ್ ಬರ್ಡೇ ಆಗಿರಲಿ, ನಮ್ಮದು ವೆಡ್ಡಿಂಗ್ ಆನಿವರ್ಸರಿ ಆಗಲಿ, ಇಂಥದಕ್ಕೆ ಯಾವುದಕ್ಕೂ ನಾನು ಕೇಳಿ ನಾನು ರಜೆ ತಗೊಳ್ತಾ ಇರಲಿಲ್ಲ.
ಹ್ಮ್.
ನನಗೇನಂತಂದ್ರೆ ಇಂಪಾರ್ಟೆನ್ಸ್ ಏನಿದೆ ವರ್ಕಲ್ಲಿ, ಅದು ಇಂಪಾರ್ಟೆನ್ಸ್ ಇದ್ದಾಗ ನಾನು ನನ್ನ ಒಂದು ಇಂಪಾರ್ಟೆನ್ಸ್ಗೆ ನಾನು ಅಲ್ಲಿ ರಜೆ ಕೇಳ್ತಾ ಇರಲಿಲ್ಲ. ನಾನು ಮೊದಲು ಯಜಮಾನರಿಗೆ ನಾನು ಡ್ಯೂಟಿ ಮಾಡಬೇಕು, ಆಮೇಲೆ ನಮ್ಮದು ಅಂತ ಆತ ನನ್ನ ಮನಸ್ಸಲ್ಲಿತ್ತು.
ಮೀಸಲಿಟ್ಟಿದ್ದು ಹೌದು. ಹ್ಮ್. ಹ್ಮ್. ಹ್ಮ್.
ಹಂಗಾಗಿ ಎಷ್ಟೋ ಸಲ ಬಾಸ್ ಈ ಥರ ಮನೆಯಿಂದ ಫೋನ್ ಮಾಡಿದಾರೆ ಬಾಸ್, ವಿಶ್ ಮಾಡ್ತಾರೆ ಬಾಸ್, ಈ ಥರ ಒಂದು ವಿಶ್ ಮಾಡಿಬಿಡು ಬಾಸ್ ಅಂತ ನಾನು ಫೋನ್ ಕೊಡ್ತಾ ಇದ್ದೆ.
<chuckles> ಹ್ಮ್.
ಆ ವಿಶ್ ಮಾಡೋವಾಗ ಸಾರಿ ಮಾ, ನನಗೆ ಗೊತ್ತೇ ಇಲ್ಲ, ಇಲ್ಲ ನಾನು ಹಂಗೆ ಬಿಟ್ಟು ಬರ್ತಿದ್ದೆ, ಚಲಪತಿನ ಕರ್ಕೊಂಡ್ಬಿಟ್ಟಿದ್ದೀನಿ ಸಾರಿ ಅಂತ ನಮ್ಮ ಮಿಸಸ್ ಕೇಳೋರು ನಮ್ಮ ಬಾಸ್ ಫೋನಲ್ಲಿ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಹೇಳೋರು ನನಗೆ, ಯಾಕೆ ಚಲಪತಿ ಹೇಳೋಕ್ಕಾಗಿಲ್ವಾ, ಪರವಾಗಿಲ್ಲ ನೀವು ಇರ್ಬೋದಿತ್ತಲ್ಲ ಮನೇಲಿ, ಪಾಪ ಸಾರಿ ಅನ್ನೋರು.
ಹ್ಮ್.
ಈ ಥರ ಕೆಲಸದವ್ರನ್ನ ನೋಡ್ಕೊಳ್ಳೋಂಥ ಒಂದು ಯಜಮಾನರು ಈಗ ನಮ್ಗೆ ಸಿಕ್ಕಿದ್ದು ನಮ್ಮ ಭಾಗ್ಯ, ನಮ್ಮ ಪುಣ್ಯ.
ತನ್ನೋರ್ ತರ ನೋಡ್ಕೊಳ್ತಿದ್ದು. ಹ್ಮ್.